Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಗುರುವಾರ, ಗಂಟೆ ಏಳು ಕಾಯ್ತು, ಏಳು ಕಾಲಾಗಿದೆ. vlog ಶುರು ಮಾಡಿದ್ದೇನೆ. February first. ಇವತ್ತಿನ ವಿಶೇಷತೆ ಏನಂದರೆ, ನಮ್ಮ ಸ್ಟುಡಿಯೋ ಓಪನ್ ಆಗಿ ಉಂಟಲ್ಲ, ಮೂವತ್ತಾರು ವರ್ಷ ಕಂಪ್ಲೀಟ್ ಆಗಿ ಮೂವತ್ತೇಳು ವರ್ಷ ಆಗಿದೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ, ಇವತ್ತಿಂದ ಫೆಬ್ರವರಿ ಒಂದು ಕೂಡ ಅಲ್ಲ, ಹಾಗೆ vlog ಶುರು ಮಾಡುವಂತ ಹೊರಟಿದ್ದೇನೆ. ಹಾಗೆ ಮತ್ತೆ ಎಂತ ಹೇಳಿದರೆ, ಎಷ್ಟು ವರ್ಷ, ಮೂವತ್ತಾರು ವರ್ಷ ವಿಟ್ಲದ ಜನತೆ ಮತ್ತು ಆಸುಪಾಸಿನವರೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಬಿಸ್ನೆಸ್ನಲ್ಲೆಲ್ಲ ಪಾಲ್ಗೊಂಡು ತುಂಬ ಹೆಲ್ಪ್ ಮಾಡಿದ್ದಾರೆ. ಹಾಗೆ ನಾನು ವಿಟ್ಲದ ಜನತೆಗೆ ಮತ್ತು ಆಸುಪಾಸಿನವರಿಗೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಹಾಗೆ ಇನ್ನು ಮುಂದೆ ಕೂಡ ನಿಮ್ಮ ಸಪೋರ್ಟ್ ಇರಲಿ, ನಮ್ಮ ಸ್ಟುಡಿಯೋಕ್ಕೆ ಬನ್ನಿ, ಫೋಟೋ ತೆಗೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು Amitha's kitchen ಕಡೆಯಿಂದ. ಹಾಗೆ ಇವತ್ತು ಸುಮಾರು ಜನ ಕೇಳ್ತಾ ಇದ್ರು, ಏಕೆ vlog ಬರೋದಿಲ್ಲ vlog ಬರ್ದಿಲ್ಲ, ಜಾತ್ರೆಗೆ ಹೋಗ್ಲಿ, ಫಂಕ್ಷನ್ಗೆ ಹೋಗ್ಲಿ. ಹಾಗೆ ಇವತ್ತು ಫೆಬ್ರವರಿ ಒಂದಲ್ಲ, ಹಾಗೆ vlog ಶುರು ಮಾಡಿದ್ದೇನೆ. ಸನಲಾಗಿ ದೇವರಿಗೆ ದೀಪ ಹಚ್ಚಿ vlog ಶುರು ಮಾಡಿದ್ದೇನೆ. ಮತ್ತೆ ಯೋಗದಿಂದ ಕಲ್ತದ್ದು ಏನಂದ್ರೆ, ನಾವು ಅಡಿಗೆ ಮಾಡುವಾಗ ಚೆನ್ನಾಗಿ ತಲೆ ಕೂದಲನ್ನು ಬಾಚಿ ಮುಡಿ ಕಟ್ಟಬೇಕಂತೆ. ಒಂದು ವೇಳೆ ಮುಡಿ ಕಟ್ಟದಿದ್ರೆ ನೇಯ್ದು ಇಳಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗೆ ಹಾಗೆ ಕೂದಲನ್ನು ಪನಿಟೈಲೆಲ್ಲ ಮಾಡಿ ಅಡಿಗೆ ಮಾಡಬಾರ್ದು ಅಂತ ಒಂದು ಯೋಗದಿಂದ ಒಂದು ಕಲ್ತಂತ ಮಾತು. ಯೋಗದಿಂದ ಕಲ್ತದ್ದು ಹಲವು ಉಂಟು. ಅಂದ್ರೆ ನಾನು ಯೋಗಕ್ಕೆ ಹೋಗ್ಲಿಲ್ಲ, ನನ್ನ ಫ್ರೆಂಡ್ ಮನೆಯವರೆಲ್ಲ ಹೋಗ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಮುಡಿ ಕಟ್ಟಿ ಅಡಿಗೆಗೆ ಶುರು ಮಾಡಿದ್ದೇನೆ. ಬನ್ನಿ, ಇವತ್ತಿನ ಅಡಿಗೆಗೆ ಏನೆಲ್ಲ ವಿಶೇಷತೆ ಉಂಟು ಅಂತ ನೋಡುವ. ನೀವು ಕೂಡ ಬನ್ನಿ, ಏನೆಲ್ಲ ಅಡಿಗೆ ಮಾಡಿದ್ದೇನೆ ಮತ್ತೆ ಅಷ್ಟೇ. ಹಾಗೆ ಇವತ್ತಿಂದ vlog ಶುರು ಮಾಡುವ, ರೆಸಿಪಿ ಏನೆಲ್ಲ ಮಾಡುವ. ಮತ್ತೆ ತುಂಬಾ ಜನರು ಕೇಳ ಹೇಳುವಾಗ ನನಗೆ ಸಹ ಒಂದು ಇಂಟ್ರೆಸ್ಟ್ ಬರ್ತದೆ, ಯಾಕೆ vlog ಬರ್ದಿಲ್ಲ, ರೆಸಿಪಿ ಬರ್ದಿಲ್ಲ ಅಂತ. ಹಾಗೆ ಮೊನ್ನೆ ಜಾತ್ರೆಯಲ್ಲಿ ವಿ ಟಿ ವಿ ಅವರು ಸಹ ಅಷ್ಟೇ, ರಾಮದಾಸ್ ಅವರು ಅವರು ಹೇಳಿದ್ರು, vlog ಮಾಡುದಿಲ್ಲ ಮೇಡಮ್ ಯಾಕೆ, ಹೀಗೆ ಹೇಗೆ ಮಾಡಿ, ಇಷ್ಟು ವ್ಯೂ ಸಬ್ಸ್ಕ್ರೈಬ್ ಆಗಿದೆಯಲ್ಲ, ವಾರಕ್ಕೊಂದಾರು ಹಾಕಬೇಕು ನೀವು, ಟೈಮಿಂಗ್ಸ್ ಇಟ್ಟುಕೊಳ್ಳಿ ಅಂತ. ಹಾಗೆ ಮತ್ತೆ ಅವರ ಹೆಂಡತಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವರು ನೋಡ್ತಾರೆ ವಿಡಿಯೋ, ನಂದು ರೆಸಿಪಿಯಲ್ಲಿ ನೋಡಿ ಟ್ರೈ ಮಾಡಿ ವಾಪಸ್ ನನಗೆ ಕಮೆಂಟ್ ಹಾಕ್ತಾರೆ, ನಾನು ಟ್ರೈ ಮಾಡಿದ್ದೇನೆ ಒಳ್ಳೇದಾಗಿತ್ತು ಅಂತ. ಹಾಗೆ ಸಪೋರ್ಟ್ ಮಾಡೋರು ತುಂಬಾ ಜನ ಇದ್ದಾರೆ. vlog ಮಾಡದೇ ಇರುವಾಗ ಹೇಳ್ತಾರೆ ಮಾಡೋದಿಲ್ಲ ಅಂತ, ಅದಕ್ಕೋಸ್ಕರ ಇನ್ನು vlog ಶುರು ಮಾಡ್ತಾ ಇದ್ ಮಾಡುದು ಅಂತ, vlog ಮತ್ತು ರೆಸಿಪಿ. ಹಾಗಾದ್ರೆ ಬನ್ನಿ, ಇವತ್ತಿನ ರೆಸಿಪಿಯನ್ನೆಲ್ಲ ನೋಡ್ಕೊಂಡು ಬರುವಲ್ಲ, ಇವತ್ತಿನ ವಿಶೇಷತೆ ಏನು ಅಂತ ನೋಡ. ಅಮಿತಾಸ್ ಕಿಚನ್ಗೆ ಹೋಗುವ. ತುಪ್ಪ ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆ ಈಗ ಗೇರು ಬೀಜ ಹಾಕಿದ್ದೇನೆ. ಹಾಗೆ ಇಲ್ಲಿ ಒಣ ದ್ರಾಕ್ಷಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಶಾಜೀರಿಗೆ, ಚಕ್ಕೆ, ಸ್ಟಾರ್, ಮರಾಠಿ ಮೊಗ್ಗು ಇದನ್ನೆಲ್ಲ ಇಟ್ಕೊಂಡಿದ್ದೇನೆ. ಇಲ್ಲಿ ಈರುಳ್ಳಿ ಇಟ್ಕೊಂಡಿದ್ದೇನೆ. ಇನ್ನು ಇವಾಗ ಇದನ್ನು ಕೂಡ ಇದ್ರ ಜೊತೆಲಿ ಹಾಕುವ.
ಇದು ನೋಡಿ, ಜಾತ್ರೆಯಿಂದ ತಕೊಂಡ ಸೌಟು. ಇಲ್ಲಿ ಈರುಳ್ಳಿಯನ್ನು ಕೂಡ ಹಾಕಿದೆ. ಈರುಳ್ಳಿಯನ್ನು ಇನ್ನು ಕೆಂಪಗಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಈ ಕಡೆ ಇಲ್ಲಿ ನೀರನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಪೆಪ್ಪರ್ ಹಾಕಿ ಆಗಿದೆ. ಇವಾಗ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಫ್ರೈ ಮಾಡಿಕೊಳ್ಳುವ. ಈರುಳ್ಳಿ ಫ್ರೈ ಆಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಬ್ರೌನ್ ಕಲರಿಗೆ ಬಂದಿದೆ. ಇವಾಗ ನಾನು ಇದಕ್ಕೆ ಅಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ಸೇರಿಸಿ ಮಗ್ಚಿಕೊಳ್ಳುವ. ಹಾಗೆ ಪಕ್ಕದಲ್ಲಿಟ್ಟ ನೀರನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ.
ಇಲ್ಲಿ ಎರಡು ಪಾವು ಅಕ್ಕಿಯನ್ನು ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಹಾಕಿದ್ದೇನೆ. ಆನಂತರ ಪಕ್ಕದಲ್ಲೇ ಇಟ್ಟಂಥ ಡಬಲ್ ನೀರು, ಎರಡಕ್ಕೆ ನಾಲ್ಕು ಲೋಟದಷ್ಟು, ನಾಲ್ಕು ಪಾವಿನಷ್ಟು ನೀರನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಗಿಚಿಕೊಳ್ಳುವ.
ಹಾಗೆ ಅರ್ಧ ಲೆಮನ್ ಹಾಕ್ತಾ ಇದ್ದೇನೆ. ಲೆಮನ್ ಹಾಕುವ ಉದ್ದೇಶ ಅಂದರೆ ನಮಗೆ ಇಲ್ಲಿ ಗೀ ರೈಸ್ ಉಂಟಲ್ಲ, ತುಂಬ ಬಿಡಿ ಬಿಡಿಯಾಗಿ ಬರ್ತದೆ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದೊಂದು ಒಳ್ಳೆ ಕುದಿ ಬರಲಿ. ಆನಂತರ ಲಿಡ್ ಹಾಕಿ ಒಂದು ವಿಶಿಲ್ ಹಾಕಿ ಮುಗಿಸ್ಕೊಂಡ್ರೆ ಆಯಿತು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡ್ರೆ ಆಯಿತು. ನಾನು ಈರುಳ್ಳಿ ಫ್ರೈ ಮಾಡೋಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಅಂದರೆ ಈರುಳ್ಳಿ ಫ್ರೈ ಮಾಡೋಕೆ ಉಪ್ಪು ಹಾಕಿದ್ರೆ ಉಂಟಲ್ಲ, ಬೇಗ ನಮಗಿಲ್ಲಿ ಈರುಳ್ಳಿ ಬೇಗ ಕೆಂಪಾಗ್ತದೆ. ಹಾಗೆ ಹಾಗೆ ಇಲ್ಲಿ ನಾನು ಪಲಾವ್ ಇರ್ಬೋದು, ಗೀ ರೈಸ್ ಇರ್ಬೋದು, ಉಪ್ಪಿಟ್ಟಿರ್ಬೋದು, ಆ ಥರದ್ದೆಲ್ಲ ಅಡುಗೆ ಮಾಡೋಕೆ ಉಂಟಲ್ಲ, ನಾನು ಈ ಸೊಪ್ಪನ್ನು ಇದಕ್ಕೆ ಹಾಕ್ತೇನೆ. ಈ ಸೊಪ್ಪು ಹಾಕಿದರೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದಂತೆ. ನೋಡಿ, ಇದರ ಪರಿಮಳ ಕೂಡ ತುಂಬ ಒಳ್ಳೆಯದುಂಟು. ಗಂಧಸಾಲೆ ಅಕ್ಕಿಯ ಪರಿಮಳ ಬರ್ತದೆ. ಇದನ್ನು ಕೂಡ ಇದಕ್ಕೆ ಹಾಕಿಕೊಳ್ತೇನೆ.
ಈಗ ಇಲ್ಲಿ ಗೋಬಿ ಮಂಚೂರಿ ಮಾಡುವಂಥ ಅದನ್ನು ರೆಡಿ ಮಾಡ್ತಾ ಇದ್ದೇನೆ. ಗೋಬಿಯನ್ನು ಕ್ಲೀನ್ ಮಾಡಿಕೊಂಡು ರೆಡಿಮೇಡ್ ಪೌಡ್ರೆ ಹಾಕಿದೆ. ಒಂದು ಸ್ವಲ್ಪ ಒಂದು ಹತ್ತು ರೂಪಾಯಿದ ರೆಡಿಮೇಡ್ ಪೌಡ್ರನ್ನು ಹಾಕಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಮತ್ತು ಪುನಃ ನಾನು ಇಲ್ಲಿ ಕಾರ್ನ್ಫ್ಲೋರು ಅದನ್ನೆಲ್ಲ ಸೇರಿಸಿ ಗೋಬಿಯನ್ನು ಒಂದು ಸ್ವಲ್ಪ ಒಂದು ಗಂಟೆ ಅಷ್ಟೊತ್ತು ಕಲಸಿ ಇಟ್ಟಿದ್ದೆ. ಆನಂತರ ಇಲ್ಲಿ ತೆಂಗಿನೆಣ್ಣೆಯನ್ನು ಕಾಯಲಿಕ್ಕಿಟ್ಟು ಅದಕ್ಕೆ ಈಗ ಬಿಡಿ ಬಿಡಿಯಾಗಿ ಒಂದೊಂದೇ ಗೋಬಿಯನ್ನು ಕೂಡ ಹಾಕಿ ಫ್ರೈ ಮಾಡಿಕೊಳ್ತಿದ್ದೇನೆ. ಈಗ ಇಲ್ಲಿ ಗೋಬಿ ಕೂಡ ಚೆನ್ನಾಗಿ ಫ್ರೈ ಆಯಿತು, ಎಲ್ಲ ಕ್ರಿಸ್ಪಿಯಾಗಿ ಬಂದಿದೆ. ಎಣ್ಣೆ ಕೂಡ ಎಷ್ಟೊಂದು ಕ್ಲೀನಾಗಿ ನೋಡಿ, ಎಣ್ಣೆಗೆ ಕೂಡ ಬಿಡಲಿಲ್ಲ, ಮಸಾಲೆ ಬಿಡಲಿಲ್ಲ. ಹಾಗೆ ನೋಡಿ ಎಣ್ಣೆ ಕೂಡ ಕ್ಲೀನಾಗಿ ಉಂಟು. ಇಲ್ಲಿ ನಾನು ಗೋಬಿ ಫ್ರೈ ಮಾಡಿದ ಎಣ್ಣೆಯನ್ನು ತೆಕ್ಕೊಂಡು ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿದ್ದ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಲಿಕ್ಕೆ ಗೋಬಿ ಮಾಡಲಿಕ್ಕೆಲ್ಲ ರೆಡಿ ಮಾಡಿದ್ದೇನೆ. ಹಾಗೆ ಸಾಸನ್ನೆಲ್ಲ ಒಂದೇ ತಟ್ಟೆಗೆ red chilli sauce, tomato ketchup, soya sauce, vinegar ಇದನ್ನೆಲ್ಲ ಒಂದೇ ಪ್ಲೇಟಿಗೆ ಹಾಕಿ ಇಟ್ಕೊಂಡ್ರೆ ಉಂಟಲ್ಲ ನಮಗೆ ಗೋಬಿ ಮಾಡೋಕ್ಕೂ ಸುಲಭ ಆಗ್ತದೆ. ಇಲ್ಲಾಂದರೆ ಬೇರೆ ಬೇರೆ ತೆಗೆದು ತೆಗೆದು ಹಾಕಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದಲ್ಲ. ಹಾಗೆ ಇಲ್ಲಿ ನಾನು ಸ್ವಲ್ಪ ಧನಿಯಾ ಪೌಡ್ರು, ರೆಡ್ ಚಿಲ್ಲಿ ಪೌಡ್ರು ಅದನ್ನೆಲ್ಲ ಇದಕ್ಕೆ ಹಾಕಿದೆ. ಹಾಗೆ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ತುಂಬ ಫ್ರೈ ಮಾಡಲಿಕ್ಕಿಲ್ಲ, ಒಂದು ಸ್ವಲ್ಪ ಕ್ರಂಚಿಯಾಗಿ ಬೇಕು. ಹಾಗೆ ಇದನ್ನೆಲ್ಲ ಹಾಕಿದೆ. ಅಂದರೆ ಗೋಬಿ ಮಂಚೂರಿಗೆ ಧನಿಯಾ ಪೌಡ್ರ್ ಹಾಕೋದಿಲ್ಲ. ಹಾಗೆ ಇಲ್ಲಿ ಕೆಚಪ್ಪನ್ನೆಲ್ಲ ಹಾಕಿ ಆದ ನಂತರ ಉಂಟಲ್ಲ ಇದು ಕಾರ್ನ್ಫ್ಲೋರು ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ತಗೊಂಡು ಅದಕ್ಕೊಂದು ನಾಲ್ಕು ಟೀ ಸ್ಪೂನಷ್ಟು ನೀರು ಹಾಕಿ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಗುಚಬೇಕು ನೋಡಿ. ಆಗ ನಮಗೆ ಹೋಟೆಲ್ ಸ್ಟೈಲಲ್ಲೇ ಗೋಬಿ ಮಂಚೂರಿ ಸಿಗ್ತದೆ. ಅಂದರೆ ಸ್ವಲ್ಪ ಶೈನಿಂಗ್ ಆಗಿರ್ತದಲ್ಲ ಹೋಟೆಲಲ್ಲಿ, ರೆಸ್ಟೋರೆಂಟ್ ಶೈಲಿಯಲ್ಲೆಲ್ಲ, ಹಾಗೆ ನಮಗೆ ಕೂಡ ಅದೇ ರೀತಿ ಒಂದು ಶೈನಿಂಗ್ ಬರ್ತದೆ. ಹಾಗೆ ಇಲ್ಲಿ ನಾನು ಪಿ ಜಿಗೆ ಕೊಡಲಿಕ್ಕೆ ಅಂತ ಎಲ್ಲ ನಾನು ಒಂದು ಪಾತ್ರೆಗೆಲ್ಲ ಹಾಕ್ತಾ ಇದ್ದೇನೆ. ಹಾಗೆ ಹಾಗೆ ಇವತ್ತಿನ ವ್ಲಾಗನ್ನು ನಾವು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ನಾನು ಈ ರೀತಿ ಒಂದು ದೊಡ್ಡ ಪ್ಲೇಟಲ್ಲಿಟ್ಟು ಈ ರೀತಿ ಇಟ್ಟು ಅವ್ರಿಗೆ ಕೊಡ್ತೇನೆ. ಹಾಗೆ ನಾನು ಕ್ಷೀರಸ ಮಾಡಿದೆ. ಹಾಗೆ ಇವಾಗ ನಾನು ಮನೆಯವರಿಗೆ ಮತ್ತು ನಮಗೆ ಊಟಕ್ಕೆ ಅಂತ ನಾನು ಇಲ್ಲಿ ಬಡಿಸ್ತಾ ಇದ್ದೇನೆ. ಮತ್ತೇನೆಂದರೆ ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸುವ. vlog ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಾನು ಬೆಳಗ್ಗೆ ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಗೃಹ ಪ್ರವೇಶದಿಂದ ಬರುವಾಗ ಅತ್ತಿಗೆ ಮನೆಗೆ ಹೋಗಿ ಅಲ್ಲಿಂದ ಬೇವು ಸೊಪ್ಪು ತಗೊಂಡು ಬಂದೆ. ಬೇವು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಫಸ್ಟಿಗೆ ಕ್ಲೀನ್ ಮಾಡ್ತೇನೆ. ಅದರಲ್ಲಿ ಬಲೆ ಹುಳ ಏನಾದರೂ ಇದ್ದರೆ ಅದನ್ನೆಲ್ಲ ತೆಗೆದು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ಒಂದೆರಡು ಸಲ ಚೆನ್ನಾಗಿ ನೀರಲ್ಲಿ ತೆಗ್ ತೊಳೆದ್ರೆ ಉಂಟಲ್ಲ, ಅದರ ಕಪ್ಪು ಕಪ್ಪು ಅದರಿಂದ ಹೋಗ್ತದೆ ಧೂಳಿನ ಅಂಶ ಎಲ್ಲ. ಆನಂತರ ಒಣ ಬಟ್ಟೆಯಲ್ಲಿ ಹಾಕಿ ಅದನ್ನು ನೀರಿನ ಅಂಶ ಎಲ್ಲ ಡ್ರೈ ಆದ ನಂತರ ಉಂಟಲ್ಲ ಒಂದು ಬಾಕ್ಸಿಗೆ ಹಾಕಿ ಇಡಬೇಕು. ಟಿಶ್ಯೂ ಪೇಪರ್ ಹಾಕಬೇಕು. ಬಾಕ್ಸಿನ ಕೆಳಗೆ ಮತ್ತು ಮೇಲೆ ಟಿಶ್ಯೂ ಪೇಪರ್ ಹಾಕಿ ನಾವು ಫ್ರಿಜ್ಜಲ್ಲಿ ಕರಿಬೇವನ್ನು ಸ್ಟೋರ್ ಮಾಡ್ಬೋದು. ಹಾಗೆ ಸ್ನೇಹಿತರೆ, ನಾಳೆ ನಾವು vlog ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.